ಬಪ್ಪರ ಮಗನ ಅವನು ಬಂದ ಬರ್ತಾನಂತ ನನಗೆ ಗ್ಯಾರಂಟಿ ಅಂತ ಹೇಳ್ರಿ.
ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನೇ ಚಲಾಯಿಸಿ ಛಲದಂಕ ಮಲ್ಲರೆನಿಸಿಕೊಂಡ್ರೆ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನೇ ನಡುಗಿಸುತ್ತಿರುವ ನಮಗೆ ವಿರೋಧಿಗಳೆಂಬ ಯಾವ ಕುಣಿಯೂ ಇಲ್ಲ. ಧರ್ಮರಾಜ, ನಿನ್ನ ತಮ್ಮಂದಿರ ಬಲದಿಂದ ನೀನು ಎಷ್ಟೇ ನೀತಿ ಪಾಠವನ್ನು ಹೇಳಿ ನಿನ್ನನ್ನು ಆತ್ಮೀಯಿಸಿಕೊಂಡ್ರು, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಕೈಯಿಂದಲೇ ಹಳಸಿದ ಅಂಬಲಿಯಂತೆ ಒಡ್ಡು ಹಾಗೆ ನಾನು ಮಾಡದಿದ್ದರೆ ನನ್ನ ಹೆಸರು ನನ್ನ ಹೆಸರು ಪೊಲೀಸ್ ಪಾಟೀಲ್ ವೀರನ ಗೌಡನ ಅಲ್ಲ. ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡ್ರೆ ನನಗೆ ನಿನ್ನೆಲ್ಲಾ ರೈತರೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನ ಕೈವಶ ಮಾಡದಿದ್ದರೆ ಮುಂದೊಂದು ದಿನ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ಅವನಿಂದಲೇ ನಿಮ್ಮ ಸಂಸಾರಕ್ಕೆ ಕದನ ಹಚ್ಚಿ ನಾ ನೆಚ್ಚಿಕೊಂಡಿರುವ ಆ ಭೂಮಿಯನ್ನು ನನ್ನ ಕೈವಶ ಮಾಡಿಕೊಳ್ಳದಿದ್ರ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿ. ತುಜ್ಸೆ ಉಸ್ಕೋ ರಾಕ್ कहता है, मुझसे उसको आग कहता है. वीरन गौड़ा दिखला तो अंडरवर्ल्ड डॉन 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 कहता है. ಮಾಂತ್ರಿಕ, ಮಾಂತ್ರಿಕ,
ಬಂದೂಕು ಮೇಲೆ ಕೈ ಇಟ್ಟವರೆಲ್ಲ ಶೂಟರ್ ಆಗಲ್ಲ, ಹುಡುಗಿ ಮೇಲೆ ಕೈ ಇಟ್ಟವರೆಲ್ಲ ಗಂಡಸರಾಗಲ್ಲ. ನನ್ನ ಬಗ್ಗೆ ಏನಂತ ನನ್ನ ಪ್ರೀಚೋರ್ ಬಿಟ್ಟು ಬ್ಯಾರೆ ಅವ್ರಿಗೆ ಗೊತ್ತಾಗಂಗಿಲ್ಲ. ಅದೇನೆಂದು ಬೇಗ ಹೇಳ್ರಿ ಗೌಡ್ರೆ.
ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಯಾರು ಕೊಡಕ್ ಒಪ್ಪಿದ್ರು, ಯಾರು ಒಪ್ಪಲಿಲ್ಲ, ಅದರ ಮಾಹಿತಿ ಪಡೆದುಕೊಂಡುವೆಯಾ?
ನಾನಿರುವಾಗ ಅದಕ್ಕೇಕೆ ಚಿಂತೆ ಗೌಡ್ರೆ?
ಚಿಂತೆ ಚಿಂತೆ ಎಂಬ ಚಿಂತೆ ನನ್ನ ತಂದೆಯ ಪಾರ್ಥಿವ ಶರೀರ ಸುಟ್ಟು ಬೂದಿಯಾಗಿರುವಾಗ ಸಿರಿತನದ ಸಾಗರದಲ್ಲಿ ಅಂದದ ಅರಮನೆ ಕಟ್ಟಿ ರತ್ನ ಎಂಬ ಮಂಚದ ಮೇಲೆ ಸೂಳೆರೆಂಬ ಗಾಲಿಯ ಮೇಲೆ ಸುಖ ಸವಿಯುವ ಈ ಸರ್ದಾರನಿಗೆ ಚಿಂತೆ.
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟೇ ಹೊರತು ಭೂಮಿ ಕೊಡುವುದಿಲ್ಲವೆಂದು ಗದ್ದಲ ಮಾಡಿದರು ಗೌಡ್ರೆ. ಆ ಗದ್ದಲದಲ್ಲಿ ಸಂಗ್ರಹ ಮಾಡುವುದು ಸಾಧ್ಯವಾಗಲಿಲ್ಲ.
ಅಸಾಧ್ಯವಾದದನ್ನೇ ಸಾಧಿಸಿ ತೋರಿಸೋನಿಗೆ ಗಂಡಸು ಅಂತಾರ. ನೀನೇನ್ ಮಾಡಿಯೋ ಮುಟ್ಟಾಳ? ಈ ಗೌಡನ ಬಲಗೈ ಬಂಟ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಎಂಟಾಳಿನ ಶಕ್ತಿಯ ಬಂಟ ಇರಬೇಕು, ಇಲ್ಲ ಶಕುನಿಯ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಸೀತಾಪತಿ, ಲೇ ಸೀತಾ,
ಯಾವನವ?
ಯಾವ ಇಲ್ಲ ಸತಾಕ್ ಬಿಡುದಿಲ್ಲಲ್ಲ.
ಯಾಕಲಿ ತಗೊಂಡೇನ್ ಜಬರಿ?
ಯಪ್ಪ ಇಲ್ರಿಯಪ್ಪ, ಇಲ್ರಿಯಪ್ಪ,
ಆ ರೈತರ ಭೂಸ್ವಾಧೀನದ ಬಗ್ಗೆ ನೀನೇನು ಕರಡು ಪತ್ರ ತಯಾರು ಮಾಡಿದ್ಯಾ?
ಮಾಡೀನ್ರಿ ಅಪ್ಪ. ಒಟ್ಟು
ನಿನಗ ಕೊಡಾಕ್ ಒಪ್ಪಿದವ್ರೆಷ್ಟು, ಒಪ್ಪಲಾರ್ದವ್ರೆಷ್ಟು?
ಮಾಡಿ ಒಟ್ಟು ಮಾಡೀನ್ರಿ ಅಪ್ಪ. ಬಾರನೇ ಬಾಗ್ ಮಂದಿ ಹ್ಞೂ ಅಂದ್ರಿ, ಇನ್ನು ಚಾರನೇ ಬಾಗ್ ಮಂದಿ ಒಲ್ಲೆ ಅಂದ್ರಿ ಗೌಡ್ರ. ಆದ್ರೆ
ಆದ್ರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಯಾರು ಕೊಡಂಗಿಲ್ಲ ಅಂದವ್ರು ಹೇಳ, ತಲಿ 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 ತೆಗಿಸ್ಬಿಡ್ತಾನ ಅವ್ರದ.
ತಲೆ ತಲೆ ಅಷ್ಟೇಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಕುಣಿದರು ಅವರನ್ನು ಸ್ವತಂತ್ರದಿಂದ ಹಾರಾಡದೆ ಬಿಡಲಾರೆ. ನಾನೇ ಬಲ್ಲಿದವನೆಂದು ತಿಳಿದು ಅವನು ಹಕ್ಕಿ ತರ ಎಷ್ಟೇ ಮೇಲೆ ಹಾರಿ ಹೋದರು ನರಕ್ಕೆ ಬಲಿತ ಗೌಡನಾಗಿ ಹೋಗಿ ಆತನ ತಲೆ ತಂದು ಒಪ್ಪಿಸ್ತೇನೆ.
ಈ ಪೊಲೀಸ್ ಗೌಡನಿಗೆ ಅವರ ತಲೆ ಬೇಕು ಒಂದು, ಆ ನೆಲ ಬೇಕು ಒಂದು. ಆ ಕೆಲಸ ನೀನ್ ಮಾಡ್ಬೇಕು.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರಲಿ ಗಂಗನ ಬಿಡಲಿ ತಾಣದ ನಾಟ ಕೊನೆಯೋ ಬರಲಿ ಗಂಗೆ ಜೊತೆಗೆ ಜೊತೆಗೆ ಬರಲಿ ಎದುರು ನೀಗಿರುವೋ ನರ ನರ ಎಲ್ಲ ಗಂಗ ಬರಲಿ ಬಾಂಧವನೆಲ್ಲ ನರೋ ಬರಲಿ ಗಂಗೆ ಜೊತೆಗೆ ಜೊತೆಗೆ ಬರಲಿ ನಿನಗಿರಲಿ. ಶಂಭೋ ಶಿವ ಶಂಭೋ ಶಿವ ಶಿವ.
ಸಾಧ್ಯವಿಲ್ಲಲೇ ಸೌಕಾರ, ಸಾಧ್ಯವಿಲ್ಲ. ನೀನಷ್ಟೇ ನಿನ್ನ ಕುತಂತ್ರದಿಂದ ನೀನ ಸಾಧ್ಯವಿಲ್ಲಲೇ ಸೌಕಾರ, ಸಾಧ್ಯವಿಲ್ಲ. ನೀನು ಎಂ ಎಲ್ ಎ ಇದ್ದೆ ಎಂದು ಈ ರೈತರ ಭೂಮಿಯನ್ನು ನಿನ್ನ ಕೈಲಿ ಕಿತ್ಕೊಳ್ಳಕ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೀಲ್ಯಗಳ ಕೈಲಿ ಕಿರುಕುಳ ಕೊಡಿಸಿದ್ರು ಕೂಡ ಅದಕ್ಕೆ ಎದುರುವ ಹೇಡಿಗಳಲ್ಲ ಈ ರೈತರು. ಇದರಲ್ಲಿ ಇದರಲ್ಲಿ ನಿನಗೆ ಒಂದು ಹಿಡಿಮಣ್ಣನ್ನು ಕೊಡುದಿಲ್ಲ ಮಗನೇ. ಎಚ್ಚರ
ಎಚ್ಚರ. ಅದು ವೀರಾದಿವೀರ ಪೊಲೀಸ್ ಪಾಟೀಲನಿಗೆ ಎಚ್ಚರ. ನೋಡು ಬೀರ, ನಾನು ಯಾರು ಎಂತವನು ಎಂಬುದನ್ನು ತಿಳಿದೆ ನನಗೆ ಎಚ್ಚರಿಕೆ ಹೇಳಿದರೆ ಹರಿನಾಮ ಸ್ಮರಣೆ ಇಲ್ಲದ ನಿನ್ನನ್ನು ಯಮನ ದಾರಿ ಇಳಿಸಿಬಿಡ್ತೇನೆ, ನೀನು ಎಚ್ಚರ.
ಏ ನರಕೇಗೌಡ, ಬಾಯಿ ಬಿಗಿಡ್ದು ಮಾತಾಡ್ಲೇ. ನಾನು ಯಾರು ನಾನೆಂತವನೆಂದು ನೀನರಿಯದೆ ಕೋಣಂತರ ಮಾತಾಡಿದ್ರ ಮಗನೇ, ಈ ಬಲ್ಲಿದ ಟಗರು ನಿನ್ನ ಗಿಡ್ಡ ಟಗರಾಗಿ ಗುದ್ದಿಕೊಳ್ಳುತ್ತದೆ ಮಗನೇ, ಎಚ್ಚರ.
ಲೇ ಪೀರ,
ಏ ಕ್ರೂರ, ಈ ಬೀರ ಸಪ್ಪನ ಬ್ಯಾಳಿ ಬೀರ ಅಲ್ಲ. ಸಿಕ್ಕ ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡದೆ ಬೆಳೆಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯಿ ಖಾರ ಮಗನೇ, ನೆನಪಿರಲಿ.
ಓ ಗೌಡ್ರೆ, ಮಾತಿಗೆ ಮಾತು ಬೆಳೆಸಿ ಯಾಕೆ ನಿಮ್ಗೆ ಕೆಲಸ ಹಾಳು ಮಾಡ್ಕೋತೀರಿ? ಬರ್ರಿ ಲೇಟ ಬರ್ರಿಲೆ, ಇದತ್ ಬರ್ರಿಲ್ಲ ಗೌಡ್ರ. ಇಷ್ಟು ಮಾಡಿಬಿಡ್ರಿ, ನಿಮ್ಮ ಕೆಲಸ ಪೂರ ಸಕ್ಸಸ್.
Very good. ನೋಡು ಮಿಸ್ಟರ್ ಪೀರಾ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನಿನ್ನ ಸ್ನೇಹವನ್ನು ನನ್ನೊಂದಿಗೆ ಗಟ್ಟಿ ಮಾಡಿಕೊಂಡ್ರೆ ನಿನ್ನನ್ನು ಯಾರೂ ಮುಟ್ಟಿ ಮಾತನಾಡಿಸಬಾರದು. ಅಂತ ಶ್ರೀಮಂತನನ್ನಾಗಿ ಮಾಡಿಬಿಡ್ತೀನಿ ಈ ಜಗದಲ್ಲಿ. ನೋಡು, ಅಲ್ಲಿ ಹೋಗುವ ಮುನ್ನೂರು ಎಕರೆ ಸರ್ಕಾರಿ ಗೋಮಾಳದ ಜಾಗ ನಿನ್ನದೂ ಅಲ್ಲ ನನ್ನದೂ ಅಲ್ಲ. ಮತ್ತ ಅಲ್ಲಿ ಹೋಗೋ ನಾಲ್ಕುನೂರು ಎಕರೆ ರೈತರ ಭೂಮಿನೂ ನಿಂದು ಅಲ್ಲ ನಂದು ಅಲ್ಲ. ನೀನೇನಾದರೂ ನನಗೆ ಒಪ್ಪಿಗೆ ಕೊಟ್ಟ ನನ್ನೊಂದಿಗೆ ಕೈ ಜೋಡಿಸ್ತೀನಿ ಅಂತ ಹೇಳ್ಬಿಡು. ಎಷ್ಟು ಬೇಕು ಕೇಳು, ಈಗಿಂದ ಈಗಲೇ ಕೊಟ್ಟು ಕಳಿಸಿಬಿಡ್ತೀನಿ.
ನಿನ್ನ ಮಾತು ಕೇಳಿ ನಗಬೇಕು ಅಳಬೇಕು ನನಗೊಂದು ತಿಳಿತಿಲ್ಲ ಎಂ ಎಲ್ ಎ.
ಇದಕ್ಕೆಲ್ಲ ನಗಬ ಅಳಬಾರದಪ್ಪ, ಹಣ ಮಾಡಿಕೊಂಡು ನಗಬೇಕಿ ಜಗದಾಗ. ಇಲ್ಲ ಅಂದ್ರ ನಿನ್ನ ತಡ್ಡ ಅಂತಾರ.
ಬಾಯಿ ಮುಚ್ಚಲೇ ಸೌಕರ, ಬಾಯಿ ಮುಚ್ಚಲೇ ಸೌಕರ. ನಿನ್ನ ಕೈಯಿಂದ ಲಂಚ ತಿಂದು ಈ ದನ ಕುರಿ ಮೇಸನ ಗುಡ್ಡ ಹಾಳು ಮಾಡ್ಕೊಂಡು ಈ ರೈತರ ಭೂಮಿನ ನಿನ್ನ ಸ್ವತ್ತ ಮಾಡಕ ನಾ ಏನು ನಿನ್ನಂತ ಲಂಚ ತಿನ್ನು ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸಡ್ಡೊಡೆದು ರೈತರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನೀಯತ್ತಿನ ಬೀರ ನಾನು, ನೆನಪಿರಲಿ.
ಏ ವೀರ, ಹುಚ್ಚರಂಗ ಎಚ್ಚರ ತಪ್ಪಿ ಮಾತಾಡಿ ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸ್ಕೋ.
ತಮ್ಮ, ನಮ್ಮ ಹುಡುಗ ಹೇಳ್ತೇನೆ ನಿನಗ, ನಮ್ಮ ಗೌಡ ಕ್ಯಾಟ್ ಎಟ್ಟಿದಾನ. ಸುಮ್ಮ ಹ್ಞೂ ಅಂದ್ಬಿಡು. ನೀ ಹ್ಞೂ ಅಂದಂದ್ರ ನಿನಗೂ ಚಲೋ ನಮಗೂ ಚಲೋ. ಇರುತ್ತಂದ್ರ ನಿನ್ನ ರೊಕ್ಕಕ್ಕೂ ರೊಕ್ಕನೂ ಹೊಕ್ಕವ್, ನಿನ್ನ ಹಣನೂ ಬೋದತ್ತೆ.
ಸೀತಾಪತಿ, ಎಚ್ಚರದ ಮಾತಾಡ್ಲಿ. ನನ್ನ ಹೆಣ ಹೋಗೋಕ್ಕಿಂತ ಮೊದಲು ನಿಮ್ಮ ಮೂರು ಮಂದಿ ಹೆಣ ಮಾಡೋದು ಚೆನ್ನಾಗಿ ಗೊತ್ತೈತಿ. ಅಂದಿನ ವೀರ ಸಿಂಧೂರು ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ದೇಹ.
ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳೋಕಾಕ್ ಬಂದೀನಿ. ಆ ಗೋಮಾಳ ದನ ಕುರಿಗಳ ಸತ್ತು, ಆ ಭೂಮಿ ಜಗತ್ತಿಗೆ ಅನ್ನ ಹಾಕೋ ನಮ್ಮಂತ ರೈತರ ಸತ್ತು. ನಿಮಗೆ ತಾಕತ್ ಅನ್ನೋದಿದ್ರೆ, ದಮ್ ಅನ್ನೋದಿದ್ರೆ ಮಕ್ಕಳ್ರೆ, ಅದನ್ನ ಮುಟ್ಟಿ ನೋಡಿ. ಬರ್ತೀನಿ.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತನಾಡಿ ಹೋದರೆ ಆ ಬೀರ್ಯ ಹಾಕ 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 ಮಗನಿಗೊಂದು ಪ್ಲಾನ. ನೀ ಹಾಕಿದ ಪ್ಲಾನ್ ಹೆಂಗಿರ್ಬೇಕಂದ್ರ, ನೀ ಹಾಕಿದ ಪ್ಲಾನ್ ಹೆಂಗಿರ್ಬೇಕಂದ್ರೆ ಹಡ್ಡಕ್ಕೆ ಹಡ್ಡಕ್ಕೆ ಮುರ್ಕೊಂಡು ನನಗೆ ಕಾಲಾಗ ಬೀಳ್ಬೇಕ, ಹಂಗ ಹಾಕ.
ಸೀತಾಪತಿ, ನೀ ಹಾಕಿದ ಪ್ಲಾನ್ ಹ್ಯಾಂಗಿರ್ಬೇಕಂದ್ರ ಸೀದಾ ಅವ ನೇಣಿಗೆ ಶರಣಾಗಿರ್ಬೇಕ, ಹಂಗ ಹಾಕ ಪ್ಲಾನ್.
ಹೇಳ್ರಿ. ಕತ್ತಿಗೆ ವಯಸ್ಸಾದ್ರೆ ನಿನಗೇನು ಬುದ್ಧಿ ಬರ್ಲಿಲ್ಲ ನೋಡು. ಗೌಡ್ರ ಬರ್ರಿ ಲಟ, ಎಷ್ಟು ಮಾಡ್ಬಿಡ್ರಿ ಗೌಡ್ರ, ನಮ್ ಕೆಲಸ ಪೂರ ಸಕ್ಸಸ್.
ಸೀತಾಪತಿ, ಏನೂ ಇಲ್ಲದ ಆ ತಿರುಕ ನನ್ನ ಮಗ ಬಡ ಪಿಕಾರಿಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡುವುದ? ಸೀತಾಪತಿ, ಹಿಂದ್ ತೆಗೆದುಕೊ ನಿನ್ನ ಈ ಅಪಸ್ವರದ ಮಾತನ್ನು. ನಾನು ಯಾರು?
ನೀವ್ ಯಾರ್ರಿ? ಯಾರತ್ತೆ ಎಲ್ಲರಿಗೂ ಗೊತ್ತೈತಿ. ನೀವು ಈ ತಾಲೂಕಿಗೆ ದೊಡ್ಡ ಎಮ್ಮೆ, ಇದು ದೊಡ್ಡ ಎಮ್ ಎಲ್ ಎ ರೀ, ಎಮ್ ಎಲ್ ಎ. ಮುಂದೊಂದ್ ನನ್ನ ಮಾತು ನೀವು ನೆನೆಸ್ಕೊತೀರಿ, ವಿಚಾರ ಮಾಡ್ರಿ.
ನಮಸ್ಕಾರ ಗೌಡ್ರಿ.
ಓಹೋ, ರೈತ ನಾಯಕರ ಮಗ. ಬಾ ಮರಿ, ನನ್ನಿಂದ ಏನ್ ಕೆಲಸ ಆಗ್ಬೇಕಾಗಿತ್ತು?
ಎಷ್ಟ್ ಊರಾಗ ಊರೂರ್ ತೂರ್ ತಿರ್ಗ್ಯಾಡಿ ಸಾಲಿ ಕಲ್ತ್ರ ಒಂದ್ ನೌಕರಿ ಸಿಗಲಾಗೈತ್ರಿ ಗೌಡ್ರ. ತಮ್ಮಿಂದ್ರ ಒಂದ್ ನೌಕರಿ ಆಗ್ಬೇಕಿತ್ರಿ.
ಗೌಡ್ರ, ನಾ ನುಚ್ಚ ಹಸಿತ್ತು, ನಾಯಿ ಹಸಿದಿತ್ತ ಬರಬ್ಬರಿ ಆತ್ರಿ.
ಈಗ ಇವನ ಕೆಲಸ ಮಾಡಿ ಮುಂದದ್ರಿಂದ ಆಗುವ ಪರಿಣಾಮ ನೋಡಿ ಗೌಡ್ರೆ.
ಒಂದೇಕು ಇವನು ನೂರು ಕೆಲಸ ಎದುರು ಮಾಡ್ತೀನಿ. ಶಶಿಧರ ನಮ್ಮ ಹುಡುಗ.
ಓ, ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವರ ಮೇಲೆ ಅಭಿಮಾನ ತೋರಿಸುವುದು ಗೌಡನ ಹುಟ್ಟು ಗುಣ. ನಡ್ರಿ, ಬರ್ತೇನ.
ಧರ್ಮರಾಜ ಎಂದು ನಿನ್ನ ನಿನ್ನ ಮೇಲೆ ಸೇಡಿಟ್ಟೆ, ಅಂದೇ ನಿನ್ನ ಹೆಂಡತಿಯ ಮೇಲೆ ಕೈ ಇಟ್ಟೆ. ಅಂದು ರೈತರೊಂದಿಗೆ ನೀ ನನ್ನೆದುರಾಗಿ ಮಾತಾಡಿದ ಮಾತು ಮುಟ್ಟುತ್ತ ಮಗನ ನಿನ್ನ ಹೆಂಡತಿಯಿಂದ. ಬರೆದು ಕೊಡು ಗೆಳತಿ ಮುನ್ನುಡಿ ನನ್ನ ಪ್ರೇಮ ಕಾವ್ಯಕ್ಕೆ. ನಾಚುತ್ತಿದೆ ಕನ್ನಡಿ ನಾ ನೋಡುವ ವೇಳೆಗೆ, ಕಣ್ಣಿನ ಕಡಲಲ್ಲಿ ಈಜುವ ಮೀನು ನೀನು, ಎಂದೆಂದಿಗೂ ನಿನ್ನ ಪ್ರೀತಿಸುವ ಪ್ರೇಮಿ ನಾನು. ತಿಳ್ಕೋ, in this world I am I am interesting one and only one world. Girls. ಬರ್ತೇನೆ.
ಸುನಾಮಿ ಸುಂಟ್ರ ಗಾಳಿ ಯಾವಾಗಲೂ ಒಂದ್ ಸರನೇ ಬರುತ್ತೆ. ಅದು ಬರುತ್ತೆ ಅಂದ್ರೆ ಅದು ಒಂದು ಭಯ ಇರುತ್ತೆ, ಬಂದು ಹೋದ್ಮೇಲೆ ಅದು ಹವಾ ಇರುತ್ತೆ. ನಾನು ಬರೋವರೆಗೂ ಮಾತ್ರ ಬೇರೆ ಅವರವ, ಬಂದ ಮೇಲೆ ನಂದು ಹವಾ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.